Market ಹದಿನಾರಕ್ಕೆ ಒಂದು ಲೆಸ್ಸು ಬೇಟ್.
ಆರ್ನೂರು ರೂಪಾಯಿ.
ಆರ್ನೂರು, ಆರ್ನೂರ ಐದು, ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಆರ್ನೂರ ಅರವತ್ತು, ಆರ್ನೂರ ಅರವತ್ತೈದು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತೈದು, ಆರ್ನೂರ ಎಂಬತ್ತೈದು ಎಸ್.
ಐವತ್ತು, ಅರವತ್ತು,
ಇಪ್ಪತ್ತೈದಕ್ಕೆ ಎರಡು ಲೆಸ್ಸು ಬೇಟ್. ಆರ್ನೂರು, ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಏಳ್ನೂರು ರೂಪಾಯಿ, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತೈದು, ಏಳ್ನೂರ ನಲವತ್ತೈದು, ಏಳ್ನೂರ ನಲವತ್ತೈದು ಎಸ್.
ಐವತ್ತು, ಏಳ್ನೂರು, ಇಪ್ಪತ್ತು, ಮೂವತ್ತು, ನಲವತ್ತು.
ನಾಲ್ಕು ನಲವತ್ತೆಂಟು, ನಲವತ್ತೆಂಟಕ್ಕೆ ಮೂರು ಲೆಸ್ಸು ಬೇಟ್.
ಸುಸ್ತಾಗದು ಬೇಡ.
ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಆರ್ನೂರ ಐವತ್ತೈದು, ಆರ್ನೂರ ಅರವತ್ತು, ಆರ್ನೂರ ಅರವತ್ತೈದು, ಆರ್ನೂರ ಅರವತ್ತೈದು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತೈದು, ಆರ್ನೂರ ಎಂಬತ್ತೈದು, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತೈದು, ಆರ್ನೂರ ತೊಂಬತ್ತೈದು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು ಎಂ ಸಿ ಎಸ್.
ಐದು, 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 ಐದು,
ಎರಡು ಕಟ್, ಎರಡು ಕಟ್ ಬೇಟ್. ಏಳಕ್ಕೆ ಒಂದೂವರೆ ಲೆಸ್ಸು ಬೇಟ್.
ಏಳ್ನೂರು ರೂಪಾಯಿ ಬಿಡಿ.
ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು ಏಸು ರೂಪಾಯಿ.
ಹತ್ತು, ಇಪ್ಪತ್ತು, ಮೂವತ್ತು,
ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಐವತ್ತೈದು, ಮುನ್ನೂರ ಐದು, ಆರುನೂರ ಐವತ್ತು, ನೂರು ರೂಪಾಯಿ.
ಹತ್ತು, ಇಪ್ಪತ್ತು, ಮೂವತ್ತು,
ಲೆಸ್ಸು ಬೇಟ್. ಇಪ್ ಇಪ್ಪತ್ಮೂರುವರೆಗೆ ಎರಡು ಲೆಸ್ಸು.
ಆರುನೂರು,
ಆರ್ನೂರು, ಆರ್ನೂರು ರೂಪಾಯಿ, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹದಿನೈದು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತೈದು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತೈದು, ಆರ್ನೂರ ನಲವತ್ತು, ನಲವತ್ತೈದು, ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಆರ್ನೂರ ಅರವತ್ತು, ಆರ್ನೂರ ಅರವತ್ತೈದು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತೈದು, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತೈದು, ಆರ್ನೂರ ತೊಂಬತ್ತೈದು ಏಸು.
ಬೇಡ, ಐವತ್ತು, ಅರವತ್ತು, ಎಂಬತ್ತು, ತೊಂಬತ್ತು.
ಒಂದ್ ಕಟ್.
ನೂರು ಹೆಂಗೈತೆ ತಗೊಂಡೋಗ್ಬೇಕು, ಬಿಟ್ಟದ ಪರಿಗೇಳ್ಬಾರ್ದು. ಹಂಗೆ ಕಾಯಿ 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 ಅಂತ.
ಮೂವತ್ತು ಕ್ರೇಟು ಮೂವತ್ತು ಮೂವತ್ತಕ್ಕೆ ಎರಡು ಲೆಸ್ಸು ಬೇಟ್.
ಐನೂರು.
ಐನೂರು, ಐನೂರ ಐದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಆರುನೂರು ರೂಪಾಯಿ, ಆರುನೂರ ಐದು, ಆರುನೂರ ಹತ್ತು, ಆರುನೂರ ಹದಿನೈದು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತೈದು, ಆರುನೂರ ಮೂವತ್ತು, ಆರುನೂರ ಮೂವತ್ತೈದು, ಆರುನೂರ ನಲವತ್ತು, ಆರುನೂರ ನಲವತ್ತೈದು, ಆರುನೂರ ಐವತ್ತು, ಆರುನೂರ ಐವತ್ತೈದು, ಆರುನೂರ ಅರವತ್ತು, ಆರುನೂರ ಅರವತ್ತೈದು, ಆರುನೂರ ಎಪ್ಪತ್ತು, ಆರುನೂರ ಎಪ್ಪತ್ತೈದು, ಆರುನೂರ ಎಂಬತ್ತು, ಆರುನೂರ ಎಂಬತ್ತೈದು, ಆರುನೂರ ತೊಂಬತ್ತು, ಆರುನೂರ ತೊಂಬತ್ತೈದು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಎಮ್ ಸಿ ಎಸ್.
ಐವತ್ತು. ಅರವತ್ತು. ಆರುನೂರು. ಹತ್ತು. ಇಪ್ಪತ್ತು. ಮೂವತ್ತು. ನಲವತ್ತು. ಐವತ್ತು. ಅರವತ್ತು. ಎಪ್ಪತ್ತು. ಎಂಬತ್ತು. ತೊಂಬತ್ತು. ಏಳ್ನೂರು. ಏ ಪುನಃ ಏ ಒಳ್ಳೆ ಸುರಿ, ಕೆಟ್ಟ ಸುರಿತಿರಲ್ಲ ಮೇಲೆ.
ಮೂವತ್ತಕ್ಕೆ ಎರಡು ಲೆಸ್ಸು ಬೇಟ್.
ಇನ್ನೊಂದು ಇದು ಕಾಯಿ ತೆಗಿಬೋದಾ ಒನ್ ಪಾಯಿಂಟ್ ಏಯ್ಟಿಗೆ? ಅಥವಾ ಎಕ್ಸ್ಪೋರ್ಟ್ ಇಲ್ಲ, ಇವೆಲ್ಲ ಇದಾವೆ. ಒನ್ ಪಾಯಿಂಟ್ ಏಯ್ಟ್ ಎರಡಾದ್ರೆ.
ಹ್ಞೂ, ಮೂ ಐನೂರ ಐವತ್ತು, ಆರುನೂರು, ಆರುನೂರು ರೂಪಾಯಿ, ಆರುನೂರ ಐದು, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಹದಿನೈದು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತೈದು, ಆರುನೂರ ಮೂವತ್ತು, ಆರುನೂರ ಮೂವತ್ತೈದು, ಆರುನೂರ ನಲವತ್ತು, ಆರುನೂರ ನಲವತ್ತೈದು, ಆರುನೂರ ಐವತ್ತು, ಆರುನೂರ ಐವತ್ತೈದು, ಆರುನೂರ ಅರವತ್ತು, ಆರುನೂರ ಅರವತ್ತೈದು, ಆರುನೂರ ಅರವತ್ತೈದು ಎಸ್.
ಹತ್ತು. ಇಪ್ಪತ್ತು. ಮೂವತ್ತು. ನಲವತ್ತು. ಒನ್ ಪಾಯಿಂಟ್ ಐವತ್ತು. ಐವತ್ತು. ಅರವತ್ತು.